ಇವತ್ತು ನಮ್ಮೂರ ಶಾಲೆಯಲ್ಲಿ ಏನಂತ ಅಂದ್ರೆ ಹೋಗೋ ಬರೋ ಹಾದಿಯಲ್ಲಿ ಕೆಸರಾಗ್ತಾ ಇತ್ತು. ಆದ ಕಾರಣ ಮಲ್ಲಿಕಾರ್ಜುನ್ ಸರ್ ಏನಂದ್ರು, ಎಲ್ಲ ನಮ್ಮ ಮೂವರು ನಮ್ಮ ಗ- ಗ್ರಾಮದಲ್ಲಿ ಮೂವರು ಗ್ರಾಮ ಪಂಚಾಯತ್ ಸದಸ್ಯರಿದ್ವಿ. ಆ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲ ಕರ್ಕೊಂಡು ಆ, ಏನಪ್ಪಾ ಅಂದ್ರೆ ಕೆಸರಾಗ್ತಾ ಇದೆ, ಆ ಕೆಸರಾಗೋ ಸಲುವಾಗಿ ಒಂದಿಷ್ಟು ಕಂಕರ್ ತರಿಸಿ ಹಾಕಿ ಅದನ್ನ ಸರಿ ಮಾಡಂತ ಹೇಳಿದ್ರು. ಅವ್ರು ಹೇಳಿದಂತೆ ನಾವು ಮೂವರು ಮೆಂಬರ್ಗಳು ಮಾತಾಡಿ ಗ್ರಾಮ ಪಂಚಾಯತ್ ಸದಸ್ಯರು ಕೂಡೆಲ್ಲ ಮಾ- ಮಾತಾಡ್ಕೊಂಡು ಇವತ್ತಿಂದ ಕಂಕರ್ ಹಾಕಿದ್ವಿ. ಇನ್ನೊಂದು ಏನು ವಿಶೇಷ ಅಂದ್ರೆ ನಮ್ಮೂರ ಶಾಲೆಯಲ್ಲಿ ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಬೇರೆ ಇಡೀ ನಮ್ ಕ- ನಂಗ್ ಅನ್ಸೋ ಮಟ್ಟಿಗೆ ಇಡೀ ಕರ್ನಾಟಕದಲ್ಲೇ ಈ ತರ ಒಂದು ಪ್ರಯೋಗ ಮಾಡಿಲ್ಲ. ಅದು ಪ್ರಯೋಗ ಏನಪ್ಪಾ ಅಂತಂದ್ರೆ ಒಂದು ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ನಮ್ಮೂರ ಶಾಲೆಯಲ್ಲಿ ಮಲ್ಲಿಕಾರ್ಜುನ್ ಸರ್ ಅವರ ನೇತೃತ್ವದಲ್ಲಿ ಏನೋ ಒಂದು ಪ್ರಯೋಗ ಮಾಡ್ತೀವಿ.
ಸವಿ ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು.
ಇವಾಗ ವಿಜ್ಞಾನದಲ್ಲಿ ಅನೇಕ ದಿನ ದಿನಾಲು ಒಂದೊಂದು ಪ್ರಯೋಗ ಮಾಡಿ ಅದೊಂದು ಅನ್ವೇಷಣೆ ನಾವು ಅನ್ವೇಷ Anvayika ಅನ್ನೋ ಒಂದು ಪತ್ರಿಕೆ ಮುಖಾಂತರ ಎಲ್ಲರಿಗೂ ಹೇಳ್ತಾ ಇದ್ರೆ, ಅದೇ ರೀತಿ ಒಂದು ಶತಕೋಟ್ ಶತವೀರರು ಅಂತ ಒಂದು ರಸಪ್ರಶ್ನೆ ಮಾಡಿ, ಈಗ ಚಂದನ ವಾಹಿನಿಯಲ್ಲಿ ಹೆಂಗೆ ಬರುತ್ತೆ ರಸಪ್ರಶ್ನೆ ಬರುತ್ತೆ, ಅಮಿತಾಬ್ ಬಚ್ಚನ್ ಅವರು ಕೋಟಿ ಕೋಟ್ಯಾಧಿಪತಿ ಮಾಡ್ತಾ ಇದ್ರು ಕೋನ್ ಮನೆಗ ಕರೋಡ್ಪತಿ, ಆ ರೀತಿಯಲ್ಲಿ ಶತವೀರರು ಅಂತೇಳಿ ಮಾಡಿ ಅದೊಂದು ರ- ಆ ರೀತಿ ಒಂದು ಪ್ರಯೋಗ ಮಾಡಿ ಇವತ್ತು ಎಲ್ಲರಿಗೂ ಗ್ರಾಮಸ್ಥರು ಹಾಗೂ ಮಕ್ಕಳು ಖು- ಖುಷಿ ಪಡುವಂತ ವಿಷಯ ನಮಗ ಅನ್ಸಿದೆ.
ನನ್ನ ಹೆಸರು ಪರಿಮಳ, ತಂದೆ ಮಲ್ಲಿಕಾರ್ಜುನ್. ನಾನು ಈ ಶಾಲೆಯಲ್ಲಿ ಒಂದರಿಂದ ಎಂಟನೇ ತರಗತಿ ತರಗತಿ ತನಕ ಓದಿದ್ದೇನೆ. ಈ ಶಾಲೆಯಲ್ಲಿ ಸಿಕ್ಕಂತ ಅವಕಾಶವು ಯಾವ ಶಾಲೆಯಲ್ಲೂ ನನಗೆ ಸಿಕ್ಕಿಲ್ಲ ಇಂಥ ಅವಕಾಶವು. ಇಲ್ಲಿ ನಮಗೆ ಮಲ್ಲಿಕಾರ್ಜುನ್ ಸರ್ ಮಾರ್ಗದರ್ಶನದಿಂದ ನಾವು ಬಹಳ ಕಡೆಗೆ ಹೋಗಿದ್ದೇವೆ, ರಾಜ್ಯ ಮಟ್ಟಕ್ಕೂ ಸೆಲೆಕ್ಟ್ ಆಗಿದ್ದೇವೆ.
ನನ್ನ ಹೆಸರು ಪೂಜಾ, ನನ್ನ ತಂದೆ ಹೆಸರು ಶಿವಾನಂದ್. ಒಂದನೇ ತರಗತಿಯಿಂದ ಎಂಟನೇ ತರಗತಿ ಭೂಸಣಗಿ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದೇನೆ, ಅಲ್ಲೂ ಸೆಲೆಕ್ಷನ್ ಆಗಿದೆ. ಹೋಗಿದ್ಕೆ ತುಂಬ ಖುಷಿ ಆಯಿತು. ಮಲ್ಲಿಕಾರ್ಜುನ್ ಸರ್ ಮಾರ್ಗ
ಸ್ಟಾರ್ಟ್.
ಮಾದರಿ ಹೆಸರು ಸ್ಟೆಪ್ಲರ್. ಮಲ್ಲಿಕಾರ್ಜುನ್ ಸರ್ ಮಾರ್ಗದರ್ಶಕ ಆಗಿ ದೆಹಲಿವರೆಗೂ ಹೋಗಿದ್ದಕ್ಕೆ ತುಂಬ ಖುಷಿಯಾಗಿದೆ.
ಕಿರಣ್ ಸರ್ ಸಹಾಯದಿಂದ ನಾನು ರೈತರ ಮೇಲೆ ಭಾರ ಹೊರುವುದನ್ನು ಕಡಿಮೆಗೊಳಿಸುವ ಸಾಧನ ಮಾಡಿದ್ದೇನೆ. ಅದು ದೆಹಲಿ ಮಟ್ಟಕ್ಕೆ ಆಯ್ಕೆಯಾಗಿ ಅಲ್ಲಿನೂ ತುಂಬ ಖುಷಿ ಆಯಿತು.
ನಮ್ಮೂರ ಶಾಲೆಯಲ್ಲಿ ದಿನಾಲು ವಿಜ್ಞಾನದ ಬಗ್ಗೆ ಪ್ರಯೋಗಗಳನ್ನು ಮಾಡುತ್ತೇವೆ ಮತ್ತು ಸುಸಜ್ಜಿತವಾದ ನಮ್ಮ ಸ್ಕೂಲ್ನಲ್ಲಿ ವಿಜ್ಞಾನದ ಬಗ್ಗೆ ಎಲ್ಲ ಅನೇಕ ತರಹದ ಸಾಮಗ್ರಿಗಳು ಕೂಡ ಇವೆ. ತದನಂತರ ನಮ್ಮಲ್ಲಿ ಸ್ಕೂಲ್ನಾಗ ಏನು ಪ್ರಯೋಗಗಳು ಮಾಡ್ತೀವಿ, ಆ ಸಂಬಂಧಪಟ್ಟಂತ ಅನ್ವಯಿಕ ಪುಸ್ತಕದಲ್ಲಿ ತಿಂಗಳಿಗೊಮ್ಮೆ ಇದರ ಇದ್ರ ಬಗ್ಗೆ ಮಕ್ಕಳದು ಫೋಟೋಸ್ ಮತ್ತು ವಿಡಿಯೋಸ್ ಎಲ್ಲಾನು ಫೋಟೋಸ್ ಎಲ್ಲ ಈ ಅನ್ವಯಿಕ ಪುಸ್ತಕದಲ್ಲಿ ಪ್ರಕಟ ಮಾಡ್ತೀವಿ. ಸುಸಜ್ಜಿತವಾದ ನಮ್ಮಲ್ಲಿ ಸ್ಕೂಲ್ನಾಗ ವಿಜ್ಞಾನದ ಬಗ್ಗೆ ಪ್ರಯೋಗಾಲಯ ಇದೆ.